ಯಾಕೋ ಮುತ್ತು ಅನ್ನ ತನ್ನ ಫ್ಯಾಮಿಲಿಗೋಸ್ಕರ ಊರ್ ಬಿಡ್ತಾನೆ ಊರ್ ಬಿಟ್ಟು ಕಷ್ಟಪಡಬೇಕು ದುಡಿಬೇಕು ಸಣ್ಣ ಫ್ಯಾಮ್ಲಿನ ಸಾಕ್ಬೇಕು ಅಂತ ಆಚೆ ಬರ್ತಾನೆ ದುಡಿತಾನೆ ದೊಡ್ಡದಾಗಿ ಬೆಳಿತಾರೆ ತುಂಬಾ ದೊಡ್ಡದಾಗಿ ಬೆಳೀತಾರೆ ಬೆಳೆದ್ಮೇಲೂ ಮನ್ಸಲ್ಲಿ ತನ್ನ ಮಗು ಯಾವಾಗ್ಲೂ ಇಟ್ಕೊಂಡಿರ್ತಾರೆ ಇದು ಚಿತ್ರದ ಕಥೆ ಅಲ್ಲ ನಮ್ಮ ತಾತ ಮುತ್ತುರಾಜ್ ಅವ್ರ ಕತೆ ಅದೇ ತರ ಒಂದು ಒಳ್ಳೆತನ ಅಥವಾ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಒಳ್ಳೆಯವ್ರ ಜೊತೆಗೆ ಸೇರ್ತಾರೆ ಅಂತ ಯಾವಾಗ್ಲೂ ಹೇಳ್ತಾರೆ ಅದೇ ತರ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ ಅದೇ ತರ ಎಲ್ಲಾ ಒಳ್ಳೆಯವ್ರು ಇಲ್ಲಿ ಒಟ್ಟಿಗೆ ಸೇರಿದ್ದೀವಿ ಅಂಡ್ ಯಕ್ಕಾ ಚಿತ್ರದ ಬಗ್ಗೆ ಒಂದ್ ಸ್ಪೆಷಲ್ ಏನಂತ ಅಂತ ನಾನು ಹೇಳ್ತೀನಿ ಅಂದ್ರೆ ಇವತ್ತು ಇಡೀ ಕನ್ನಡ ಚಿತ್ರರಂಗ ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಅಂತ ಒಂದು ಆಸೆ ಇತ್ತಲ್ಲ ಅದ್ ನಾನು ಯಾವತ್ತೂ ಮರೆಯಲ್ಲ ಏನಕ್ಕೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನ್ಸ್ತಿದೆ ಯಾಕಂದ್ರೆ ಇದನ್ನ ಬರಿ ನಮ್ ಸಿನ್ಮಾ ಅಂತ ನೋಡ್ತಿಲ್ಲ ಇದು ಎಲ್ರು ಸಿನ್ಮಾ ಎಕ್ಕ ಸಿನ್ಮಾ ಒಂದ್ ಗೆಲ್ವ ಅಂದ್ರೆ ಕನ್ನಡ ಇಂಡಸ್ಟ್ರಿ ಗೆಲ್ತು ಅಂತ ಒಳ್ಳೆ ಚಿತ್ರ ಗೆಲ್ತು ಅಂತ ಯಾವ್ದೇ ನೀವ್ ಹೇಳ್ತಿದ್ರಿ ಜನ ಬರ್ತಿಲ್ಲ ಥಿಯೇಟರ್ ಬರ್ತಿಲ್ಲ ಒಳ್ಳೆ ಸಿನ್ಮಾ ಬರುತ್ತೆ ಅಂತ ನಾವ್ ಅನ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನ್ಮಾ ಮಾಡಿದ್ರೆ ಜನ ಬರ್ತಾರೆ ಅಂತ ಇವತ್ತು ಒಳ್ಳೆ ಸಿನ್ಮಾ ಮಾಡಿದಿವಿ ಜನ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಇದನ್ ಯಾವತ್ತು ನಾವ್ ಮನ್ಸಲ್ಲಿ ಇಟ್ಕೊಂತೀವಿ ಸಿಗ್ ಹೇಳ್ತೀನಿ ನಾವೊಂದ್ ಪ್ರಾಮಿಸ್ ಮಾಡಿದ್ವಿ ತಿಂಗಳಲ್ಲಿ ಎಂ ತಿಂಗಳಿವ್ ಒಳ್ಳೆ ಕೊಡ್ತೀವಿ ಅಂತ ಇವತ್ತು ಪ್ರೀತಿ ಆಶೀರ್ವಾದ ಆಫ್ ಅಫ್ಕೋರ್ಸ್ ಎಲ್ರಿಗೂ ಥ್ಯಾಂಕ್ಸ್ ನಾನು ಎಲ್ರು ಹೆಸರು ಹೇಳ್ಬೇಕು ಬಟ್ ನಿಮ್ಗೆ ಆಫೀಸ್ ಗೊತ್ತು ನೀವ್ ಎಲ್ಲರೂ ಯಾವತ್ತು ನನ್ನ ಮನಸ್ಸಲ್ಲಿ ಇರ್ತಾರೆ ಅದೇ ತರ ಇದೊಂದು ಪ್ರಾಮಿಸ್ ಮಾಡ್ತೀವಿ ಮತ್ತೆ ಎಂಟ್ ತಿಂಗಳಲ್ಲಿ ನಾವು ಮತ್ತೆ ಥಿಯೇಟ್ರಿಗೆ ಬರ್ತೀವಿ ನಿಮ್ಮೆಲ್ಲರೂ ರಂಜಿಸ್ತೀವಿ ಅನ್ನೋದು ಗ್ಯಾರಂಟಿ ಥ್ಯಾಂಕ್ ಯು ಸೋ ಮಚ್ ಅಪ್ಪ ಅಮ್ಮ ನಮ್ಮ ಅಶ್ವಿನಿ ಅಂತಿ ಥ್ಯಾಂಕ್ ಯು ವಜ್ರೇಶ್ವರಿ ಕಂಬೈನ್ಸ್ ಖಂಡಿತ ಸೂಪರ್ ಹೋಗುತ್ತೆ ನಡೀತಾನೆ ಹೋಗುತ್ತೆ ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗ್ಲೂ ಇರಲಿ ಇಡೀ ಅಭಿಮಾನಿಗಳು ನಾನು ಹೇಳ್ತೀನಿ ಥ್ಯಾಂಕ್ ಯು ನೀವು ತೋರ್ಸೋಂತ ಪ್ರೀತಿನ ಯಾವತ್ತು ಮಾತ್ ಮುಖಾಂತರ ಹೇಳಕ್ ಸಾಧ್ಯನೇ ಇಲ್ಲ ಅದ್ ಯಾವಾಗ್ಲೂ ನಮ್ಮ ಮನ್ಸಲ್ಲಿ ಇರುತ್ತೆ ಅಂಡ್ ಅವ್ರು ಹೇಳಿದ್ರು ಆಗ್ಲೇ ಇಲ್ಲಿ ಹಾಕಿದ್ದಾರೆ ಮುಗ್ಧತೆ ಸಂಭ್ರಮ ಅಂತ ನನ್ನ ಜೀವನ ಪೂರ್ತಿ ಉಸಿರೋ ತನಕ ಮುಗ್ಧತೆಯನ್ನು ಕಾಪಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಥ್ಯಾಂಕ್ ಯು